Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆಯಿಂದ ವ್ಲಾಗ್ ಮಾಡಿಲ್ಲ. ಸೊ ಇವತ್ತು ಅಷ್ಟೇ 6 ಗಂಟೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ನನಗೆ ಮೂಡೇ ಇಲ್ಲ ಒಂದು ಡೈಲಿ ವ್ಲಾಗ್ನ ಮಾಡೋಕ್ಕೆ. ಸುಮ್ಮನೆ ನಿದ್ದೆ ಮಾಡಬೇಕು ನಿದ್ದೆ ಮಾಡಬೇಕು ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೆ ಚೆನ್ನಾಗಿ ರೆಸ್ಟ್ ಮಾಡ್ತಾಯಿದ್ದೆ. ಊರಿಗೂ ಅಷ್ಟೇ ಇವಾಗ ಹೋಗೋದು ಬೇಡ, ನಾಳೆ ಹೋಗೋಣ ಅಂದ್ಕೊಂಡೆ. ಅಪ್ಪು ಅಳೋಕೆ ಶುರು ಮಾಡ್ದ. ಆದ್ದರಿಂದ ಓಕೆ ಫೈನ್ ಹೋಗೋಣ, ಇಲ್ಲಾಂದರೆ ಸುಮ್ಮನೆ ಹಠ ಮಾಡ್ತಾನೆ, ಆಮೇಲೆ ಸುಮ್ಮನೆ ಅಳ್ಕೊಂಡು ಜ್ವರ ಏನಾದರೂ ಬಂದ್ಬಿಡುತ್ತೆ ಅಂದ್ಬಿಟ್ಟು. ಸೊ ನಾನು ಅಪ್ಪು ಮಲಗಿದ್ದು, ಪ್ರಮೋದ್ ಅವರು ಬಂದರು. ಸೊ ಹೊರಡ್ತಾ ಇದ್ವಿ ಇವಾಗ. ಆ್ಯಂಡ್ ಯಾರೋ ನನಗೆ ಮೆಸೇಜ್ ಮಾಡಿದರು. ಸೊ ಅದಕ್ಕೆ ಪ್ರಮೋದ್ ಅವರೇ ರಿಪ್ಲೈ ಮಾಡಿದ್ದಾರೆ. ನಿಮಗೆ ಗೊತ್ತಾಗಿರ್ಬೋದು ಇವಾಗ ನನ್ನ ಇನ್ಸ್ಟಾಗ್ರಾಮು, ವಾಟ್ಸಾಪು ಎಲ್ಲ ಯಾರು ಯೂಸ್ ಮಾಡ್ತಾ ಇದ್ದಾರೆ ಅಂತ. ಪ್ರಮೋದ್ ಅವರೇ ಮೆಸೇಜ್ ಮಾಡಿದರು. ಸಿಕ್ಕಾಪಟ್ಟೆ ಕಾಲ್ ಮಾಡ್ತಾಯಿದ್ರಿ ನೀವು. ಹೌದು, ಯಾಕಂದರೆ ನಂಗೆ ಅಷ್ಟು ಆಗ್ತಾ ಇಲ್ಲ, ಅದನ್ನೆಲ್ಲ ನಾನು ವೀಡಿಯೋದಲ್ಲಿ ಹೇಳ್ಕೊಳಕ್ಕಾಗಲ್ಲ. ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ಆಲ್ಮೋಸ್ಟ್ 1 ವೀಕ್ 15 ಡೇಸಿಂದನೂ ನನಗೆ ಹುಷಾರಿಲ್ಲ, ಟ್ರೀಟ್ಮೆಂಟಲ್ಲಿದ್ದೀನಿ ಅಂತ ಹೇಳ್ತಾನೇ ಇದ್ದೀನಿ. ನಮ್ಮ ಮಮ್ಮಿ ಹತ್ರ ಹೇಳ್ತಾ ಇದ್ದೀನಿ, ನನಗೆ ಆಗ್ತಾ ಇಲ್ಲ ಮಮ್ಮಿ ಅಂತ. ಸೊ ಇಲ್ಲ ಅಂದರೂ 10 to 15 time ಕಾಲ್ ಮಾಡ್ತಾನೇ ಇದ್ರಿ ನೀವು. ಆಮೇಲೆ ಯಾರ ಹತ್ರ ನಂಬರ್ಗೆ ಈಸ್ಕೊಂಡ್ರಿ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ನಾನು ನಿಮ್ಮ ಯೂಟ್ಯೂಬ್ ನೋಡ್ತೀನಿ, ಕಷ್ಟಪಟ್ಟು ತೊಗೊಂಡೆ ಅಂತ ಹೇಳಿದ್ದಾರೆ. ಸೊ ನಮ್ಮ ಮೆಸೇಜ್ ಎಲ್ಲ ನೋಡಿದೆ. ಆಮೇಲೆ ಅವರೇ ಬಾಯ್ ಬಿಟ್ಟರು, ಸಾಯಿ ಗುರುಕುಲದಲ್ಲೇ ನಮ್ಮ ಪಾಪುನೂ ಓದ್ತಿರೋದು, ಅಲ್ಲಿ ಸುಕನ್ಯಾ ಮ್ಯಾಮ್ ಹತ್ರ ಈಸ್ಕೊಂಡೆ ಅಂತ ಪ್ರಮೋದ್ ಅವರು ಸಡನ್ನಾಗಿ ಸುಕನ್ಯಾ ಮ್ಯಾಮ್ಗೆಲ್ಲ ಕಾಲ್ ಮಾಡಿ ಅವ್ರಿಗೆಲ್ಲ ಹೇಳಿದ್ದಾರೆ. ಅವ್ರಿಗೊಂದು ಹಾಯ್ ಹೇಳ್ಬೇಕು ನಾನು ಅಂದ್ಬಿಟ್ಟು ಈಸ್ಕೊಂಡು ತುಂಬಾ ಟಾರ್ಚರ್ ಮಾಡಿದ್ದೀರಾ. ಸೊ ನೀವೇ ಅರ್ಥ ಮಾಡ್ಕೊಳ್ಳಿ, ಅದಕ್ಕೋಸ್ಕರ ಪ್ರಮೋದ್ ಆ ರೀತಿ ರಿಪ್ಲೈ ಮಾಡಿರೋದು. ಸೊ ಬೇರೆ ಏನು ಉದ್ದೇಶ ಇಲ್ಲ. ಏನಕ್ಕಂದರೆ ನೆನ್ನೆನೂ ಅಷ್ಟೇ ಆಗಲಿಲ್ಲ ಅಂದ್ಬಿಟ್ಟು ನಾನು ಆಫೀಸಿಂದ ಬೇಗ ಕರೆಸ್ಕೊಂಡಿದ್ದೀನಿ. ನನಗೆ ಎದೊಳಕ್ಕೂ ಶಕ್ತಿ ಆಗ್ತಾಯಿಲ್ಲ, ಅಷ್ಟು ನನಗೆ ಒಂಥರ ಹೆಲ್ತ್ ಅಪ್ಸೆಟ್. ಇವಾಗ ನಾನು ಊರಿಗೆ ಹೋಗ್ತಾ ಒಂದವೇ ಟ್ಯಾಬ್ಲೆಟ್ಸ್ ಕೂಡ ತೊಗೊಂಡು ಹೋಗಬೇಕು. ಎಸ್, ಇವಾಗ ಹೊರಡೋಣ. ನೀವು ಮಾಡಿರೋ ತಪ್ಪಿಗೆ ನಾನು ಸಾರಿ ಕೇಳಲ್ಲ, because ನೀವು ಅದೇ ರೀತಿ ಮಾಡಿದ್ದೀರ, ಅದಕ್ಕೆ ಅವ್ರು ಅದೇ ರೀತಿ ರೆಸ್ಪಾನ್ಸ್ನ ಮಾಡಿದ್ದಾರೆ. ಸೊ ನಾನು ಹೇಳಿದೆ ಒಂದು 10 to 15 ಟೈಮಿಗೆ ಕಾಲ್ ಮಾಡಿದ್ದಾರೆ ಅಂದ್ಬಿಟ್ಟು. ಅವಾಗ ಅವರು ರಿಪ್ಲೈ ಮಾಡಿದ್ದಾರೆ. ನಾನು ಯಾವುದೇ ರೀತಿ ಅನ್ನೋನ್ ನಂಬರ್ಗೆ ರಿಪ್ಲೈ ಮಾಡಲ್ಲ. ಅರ್ಥ ಮಾಡ್ಕೋಬೇಕು ನೀವು ನಮ್ಮ ಪರಿಸ್ಥಿತಿ ಹೆಂಗಿರುತ್ತೆ ಅಂತ. ಆ್ಯಂಡ್ ನನ್ನ ನಂಬರು ಮಿಸ್ಯೂಸ್ ಆಗಿಬಿಡುತ್ತೆ ಅನ್ನೋ ಭಯ ಇದೆ, ಅದರಿಂದ ನಾವು ಯಾರಿಗೂ ನಂಬರ್ನ ಕೊಡಲ್ಲ. ಬಾಯ್ ಏನಕ್ಕೆ? ನನ್ನ ಕಾರ್ ತಗೊಂಡ್ರೆ ನಿಂದೆಲ್ಲ ಮೆರವಣಿಗೆ ಮಾಡೋಕ್ಕಲ್ಲ.
ಆಯ್ತು, ಸುಮ್ಮನೆ ಇರು.
ಈಗ ನಾನು ಊರೇ ಹೋಗಲ್ಲ, ಕ್ಯಾನ್ಸಲ್ ಮಾಡಾಕ್ತೀನಿ. ನನಗೇನು ಹೋಗೋ ಮೂಡೇ ಇಲ್ಲ ನನಗೆ. ಗೊತ್ತು ತಾನೇ ನಾನು ಹೆಂಗೆ ಆಡ್ತಾ ಇದ್ದೆ ಮಧ್ಯಾಹ್ನ ಅಂತ.
ನಾನು ಹೋಗ್ತಾ ಇರೋದೇ ಗೈಸ್ ಅವನಿಗೋಸ್ಕರ. ಅಳ್ತಾ ಇದ್ದಾನಲ್ಲ ಪಾಪ ಅಂತ. ಬುಕ್ಸು, ಬ್ಯಾಗು ಎಲ್ಲನೂ ಮೆರವಣಿಗೆ ತೊಗೊಂಡೋಗ್ಬೇಕಂತೆ. ಅಲ್ಲಿ ಹೆಗ್ಗಣ, ಇಲಿ ಎಲ್ಲ ಇರುತ್ತೆ ನಮ್ಮ ಮನೇಲಿ. ಮೊದಲೇ ಹಳ್ಳಿ ಮನೇಲಿ ಗೊತ್ತಲ್ವ ಗೈಸ್ ನಿಮಗೇನೆ, ಹೆಗ್ಗಣ, ಇಲಿ ಅದು ಇದು ಓಡಾಡ್ತಾನೆ ಇರುತ್ತೆ. ನಮ್ಮನ್ನೇ ಬಿಡಲ್ಲ, ಒಂದೊಂದ್ಸಲ ಕಾಲೇ ಕವ್ರ್ಬಿಟ್ಟಿರುತ್ತೆ. ಅದರಲ್ಲಿ ಈ ಬ್ಯಾಗೆಲ್ಲ ತೊಗೊಂಡೋಗ್ಬೇಕಂತೆ, ಕಚ್ಬಿಡ್ಲಿ ಇವನಿಗೆ. ಮತ್ತೆ ಪೇ ಮಾಡಿ ಮತ್ತೆ ಇಸ್ಕೋಬೇಕು. ಹೊರಡೋಣ ಗೈಸ್, ನಾನು ಬೇಗ ಹೊರಡೋಣ ಅಂತ ಕಾಲ್ ಮಾಡಿದ್ದೆ ಪ್ರಮೋದ್ಗೆ. ನಾ ಎದ್ದಿದ್ದೆ ಇವಾಗ, ಎದ್ದುಬಿಟ್ಟು ಫ್ರೆಶ್ ಅಪ್ ಆಗಿ ಇವಾಗ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಗೈಸ್, ಹೊರಡೋಣ.
ಅಪ್ಪು, ಓನ್ಲಿ ಒನ್ ಪೇಜ್ ಅಷ್ಟೇ. ಇದೊಂದೇ ಪೇಜ್, ಹೆಡ್ಡು, ಮೌತು, ನೆಕ್ಕು, ಬ್ರೆಸ್ಟು, ಇದೊಂದೇ ಪೇಜ್ ಮಾಡೋದು.
ಕೇಳ್ಬೇಕು.
ಹಾಂ, ಸ್ಕೇಲೆಲ್ಲ ಇಲ್ಲೇ ಇದು ಮಾಡ್ಬಿಟ್ಟು ಹೋಗೋಣ. ಓಕೆ, ಬಂದು ಮಾಡ್ಕೊಂಡ್ರೆ ಆಯ್ತು. ಒಂದೇ ಪೇಜ್, ಜಾಸ್ತಿ ಇಲ್ಲ.
ಹೊರಡೋಣ ರೀ. ಅಪ್ಪನ ಕ್ರೇಡಲಲ್ಲಿ ಮಲಗಿಸಿದ್ವಿ. ಅವನು ಫುಲ್ಲು ಅಳು ಶುರು ಮಾಡ್ದ. ನನಗೆ ನೆನಪಾಗಿದ್ದು ಏನಂದರೆ, ಅವನು ಮಗು ಇದ್ದಾಗಲೂ ಮಲ್ಕೊಳ್ಳಿಲ್ಲ, ಇವಾಗಲೂ ಮಲ್ಕೊಳ್ಳಿಲ್ಲ ಅಂದ್ಬಿಟ್ಟು ನಗ್ತಾ ಇದ್ದೆ ನಾನು. ಎಸ್ ಗೈಸ್, ನಾವು ಹೊರಟ್ವಿ. ಒಂದು ವಿಡಿಯೋ ಮಾಡಿದ್ದೆ ನಾನು ಆಟೋಮೆಟಿಕ್ ಕ್ರೇಡಲ್ದು. ಸೊ ಅದ್ರದ್ದೇನೋ ಏನು ವರ್ಕ್ ಆಗ್ತಾ ಇಲ್ಲಮ್ಮ?
ಮೋಟರ್ ವರ್ಕ್ ಆಗ್ತಾ ಇಲ್ಲ ಅದು.
ನಾನು ಇದು ಇವತ್ತು ಆ್ಯಕ್ಚುಲಿ ಇವತ್ತಲ್ಲ, ನಾಳೆ ಪ್ರಮೋಷನ್ ಮಾಡಬೇಕು. ಮಾಡಬೇಕಿತ್ತು. ಅದು ಮೋಟರ್ ಹೋಗಿರೋ ಕಾರಣದಿಂದ ಅವರು ಸರಿ ಓಕೆ, ಅದನ್ನ ನಮಗೆ ಕೊರಿಯರ್ ಮಾಡಿ, ಅದ್ರದ್ದು ಏನು ಚಾರ್ಜಸ್ ಆಗುತ್ತೆ ಪೇ ಮಾಡ್ತೀನಿ ಅಂದ್ರೆ ಪೇ ಮಾಡ್ತೀವಿ ಅಂತ ಅಂದಿದ್ದಾರೆ. ಸರಿ ಆಯಿತು ಅಂದ್ಬಿಟ್ಟು ತೊಗೊಂಡಿದ್ದೀವಿ. ಅದನ್ನು ಪೋಸ್ಟ್ ಬೇರೆ ಮಾಡಬೇಕು.
ಮಂಡ್ಯಗೆ.
ತುಂಬ ಸರ್ವಿಸ್ ಚೆನ್ನಾಗಿದೆ ಅಲ್ಲ ಅವ್ರದ್ದು. ತಕ್ಷಣ ಎಲ್ಲ ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂದರೆ, ಟಕ್ ಟಕ್ ಅಂತೆಲ್ಲ ರೆಸ್ಪಾನ್ಸ್ ಮಾಡಿ, ಸರಿ ಆಯಿತು ಕಳಿಸ್ಕೊಡಿ, ನಾವು ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ ಅಂದಿದ್ದಾರೆ. ಚೆನ್ನಾಗಿತ್ತು. ಬಟ್ ಅದೊಂದು ನಮ್ಗೆ ಕರೆಕ್ಟಾಗಿ ಬಂದಿದ್ರೆ ಸರಿ ಹೋಗ್ತಾ ಇತ್ತೇನೋ. ನನಗೆ ಈಗ ಹೊಟ್ಟೆ ಹಸಿವು ಬೇರೆ ಶುರುವಾಗಿದೆ, ಮಧ್ಯಾಹ್ನ ಸರಿಯಾಗಿ ತಿಂದಿಲ್ಲ. ಪ್ರಭು, ಮುಂದೆ ಬರ್ತೀಯಾ? ಯಾಕೆ ಮಲ್ಕೊಳ್ಳಿಲ್ಲ ನೀನು ತೊಟ್ಲಲ್ಲಿ? ನಾನ್ ನಿನಗೆ ಪ್ರಮೋಷನ್ಗೆ ಬಂದಿರೋದು, ನೀನೇ ಮಲ್ಕೋಬೇಕು.
ಪಾಪು ಬಂದ್ರೆ ಮನಿಕಲತ್ತ, ನಾನು ಬಂದ್ರೆ ಮನಿಕಲಲ್ಲ.
ಪಾಪು ಯಾವುದು? ಕೊನೆಗೂ ಅಪ್ಪುಗೆ ಹಂಗೆ ಹಿಂಗೆ ಮಾಡಿ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾ ಇದ್ದ ಅಂದ್ಬಿಟ್ಟು ಫೋನ್ನ ಕೊಟ್ಬಿಟ್ಟು, ಆರಾಮಾಗಿ ನೀ ಸೀಟ್ ಮೇಲೆ ಮಲ್ಕೋ ಅಪ್ಪು ಅಂದಿದ್ದಕ್ಕೆ, ಸರಿ ಅಮ್ಮ ಆಯಿತು ಅಂದ. ಏನಕ್ಕಾಯಿತು ಅಂತ ಅಂದ ಅವನು ಅಂದರೆ, because ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಮೇಲ್ಗಡೆ ಸನ್ ರೂಫ್ ಅದು ಓಪನ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಆಟೋಮೆಟಿಕ್ ಅಲ್ವಾ, ಸಡನ್ನಾಗಿ ಕ್ಲೋಸ್ ಆಗ್ತಿತ್ತಲ್ಲ, ಆದ್ದರಿಂದ ಹ್ಞೂ ಸರಿ ಅಮ್ಮ ಆಯಿತು ಅಂತ ಅವಾಗ ಓಕೆ ಮಾಡಿ ಅವನು ಹಿಂದ್ಗಡೆ ಮೊಬೈಲ್ನ ನೋಡ್ತಾ ಇದ್ದ.
ಸಿಕ್ಕಾಪಟ್ಟೆ ಹೆವಿ ಮಳೆ ಶುರು ಆಗೋಯ್ತು. ನನಗೆ ಹೇಳ್ತಾ ಇದ್ದ ಅವನು, ಬೈಕಲ್ಲಿ ಬರೋಣ ಅಂದೆ, ನೋಡು ಎಷ್ಟೊಂದು ಮಳೆ ಬರ್ತಾ ಇದೆ ಅಂದ್ಕೊಂಡು ನನಗೆ ಬೈತಾ ಇದ್ದ. ಆಮೇಲೆ ಚಳಿ ಆಗ್ತಿತ್ತಲ್ಲ, ಸ್ವಲ್ಪ ಏನಾದ್ರು ಸ್ಪೈಸಿ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ವಡಪಾವ್ ಮತ್ತು ಪಾವ್ ಭಾಜಿ ತೊಗೊಂಡ್ವಿ. ಅಪ್ಪು ಬಂದು ಸಮೋಸ ತಿಂದ. ಅವನೆಲ್ಲಾದರೂ ಅಷ್ಟೇ ಪ್ಲೇನ್ ಸಮೋಸಾಗೆ ಸ್ವಲ್ಪ ಸ್ವೀಟ್ ಹಾಕ್ಸ್ಕೊಂಡು ತಿಂತಾನೆ. ಸ್ಪೈಸಿ ಆಗಿಬಿಟ್ರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಸ್ಪೈಸಿನ ಹಾಕ್ಸೋಕೆ ಹೋಗಲ್ಲ. ಸೊ ಫೈನಲಿ ಮನೆಗೆ ರೀಚ್ ಆದ್ವಿ. ನಮ್ಮ ಮಮ್ಮಿ ಕಾಲ್ನೇ ರಿಸೀವ್ ಮಾಡಲಿಲ್ಲ. ನನ್ನ ತಂಗಿ ಕಾಲ್ ಮಾಡಿದ್ಲು, ರಕ್ಷು, ಅವಳ ಜೊತೆ ಮಾತಾಡಿಕೊಂಡು ಬರ್ತಾಯಿದ್ದೆ. ಆಮೇಲೆ ನಮ್ಮ ಮಮ್ಮಿ ಬಂದಮೇಲೆ ಆಮ್ಲೆಟ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಇದು ಮಾಡ್ತಾ ಇರೋದು ಅಪ್ಪುಗೆ ಸಪ್ರೇಟು. ಅವನು ಖಾರ ತಿನ್ನಲ್ಲ, ಜಸ್ಟ್ ಸಾಲ್ಟ್ ಹಾಕ್ಬಿಟ್ಟು ಮಾಡಿಕೊಡ್ತಾರೆ ಅವನಿಗೆ. ನಮಗೆಲ್ಲ ಮಸಾಲೆ ಹಾಕ್ಬಿಟ್ಟು ಮಾಡಿದರು. ಏನೋ ತಿಳಿ ಸಾಂಬಾರು ಏನೋ ಮಾಡಿದರು. ತಿಂದ್ಬಿಟ್ಟು ಇವಾಗ ಮಲ್ಕೊಳ್ಳೋದಷ್ಟೇ. ಅಪ್ಪು ನಮ್ಮ ಡ್ಯಾಡಿ ಹೆಂಗೆ ಹೊಡಿತಾರೆ ಗೊತ್ತಾಗ, ಕೋಲ್ ತಗೊಂಡು ರಪ ರಪ್ಪನ್ ಬೀಸ್ತವನು. ಅಪ್ಪು ಹೊಡಿತೀನಿ. ಈಗ ಊಟ ಮಾಡ್ತಾ ಇದ್ದೀವಿ ಎಲ್ಲರೂ ಕೂತ್ಕೊಂಡು. ಎಸ್ ಗೈಸ್, ಊಟ ಎಲ್ಲ ಆಯಿತು. ಇವಾಗ ಮಲ್ಕೋಬೇಕು. ಆಲ್ರೆಡಿ 10:15 ಆಗಿದೆ. ಇನ್ನೂ ನಾನು ವೀಡಿಯೋ ಎಡಿಟ್ ಮಾಡಿಲ್ಲ, ಅಪ್ಲೋಡ್ ಮಾಡಬೇಕು, ಆಮೇಲೆ ಮಲ್ಕೋಬೇಕು. ಸೊ ನಮ್ಮ ಮಮ್ಮಿ ನನಗೆ ದೃಷ್ಟಿ ಎಲ್ಲ ತೆಗೆದು ನೀರೆಲ್ಲ ಹೊಡೆದಿದ್ದಾರೆ ಮುಖಕ್ಕೆ. ಎದ್ದು ರೂಮ್ ಒಳಗಡೆ ಹೋಗು ಅಂದರು. ಅದಕ್ಕೆ ವೀಡಿಯೋ ಎಂಡ್ ಮಾಡಿಬಿಟ್ಟು ಒಟ್ಟಿಗೆ ಮಲ್ಕೊಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಆಮೇಲೆ ಹೋಗ್ಬಿಟ್ಟು ನಮ್ಮ ಮಮ್ಮಿ ಅಥವಾ ಪ್ರಮೋದ್ ಅವ್ರು ಇಬ್ಬರಲ್ಲೊಬ್ಬರು ವೀಡಿಯೋ ಅಪ್ಲೋಡ್ ಮಾಡಿಕೊಂಡು ಟೆರೆಸ್ ಮೇಲೆ ಹೋಗಿ ಬರ್ತಾರೆ. ನಾವು ಬಂದಿದ್ದ ಉದ್ದೇಶ ಏನಕ್ಕೆ ಅಂದರೆ, ಫಸ್ಟು ನಾನು ಅಂದ್ಕೊಂಡಿದ್ದೆ ನಮ್ಮ ಮನೆಗೆ ಕಾರ್ ಬಂದಮೇಲೆ ನಾವು ಮನೆ ದೇವ್ರಿಗೆ ಹೋಗಬೇಕು ಫಸ್ಟು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ನಮ್ಮ ಮನೆ ದೇವ್ರು ಹೋಗೋವರೆಗೂ ಯಾವ ದೇವಸ್ಥಾನಕ್ಕೂ ಹೋಗಬಾರ್ದು. ಅದಕ್ಕೋಸ್ಕರ ನಾವು ಚುಂಚನಗಿರಿಗೆ ಹೋಗೋಣ ನಮ್ಮ ಮನೆ ದೇವ್ರಿಗೆ ಅಂದ್ಬಿಟ್ಟು ಬಂದಿದ್ದೀವಿ. ನಾಳೆನೇ ಹೋಗಿ ಸ್ಟೇ ಆಗೋ ಪ್ಲ್ಯಾನ್ ಇದೆ. ಯಾಕಂದರೆ ಪ್ರಮೋದ್ ಅವರು ಸ್ವಲ್ಪ ನಿಧಾನ ಅಲ್ವ ಓಡಿಸೋದು, ಆದ್ದರಿಂದ ಅಲ್ಲೇ ಎಲ್ಲಾದರೂ ಸ್ಟೇ ಮಾಡೋಣ ಹೋಗಿ, ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಹೇಗಾಗುತ್ತೋ ನೋಡಬೇಕು. ಆದರೆ ನೈಟೇ ಹೊರಡ್ತೀವಿ, ಇಲ್ಲಾಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಹೊರಡ್ತೀವಿ. ಆ್ಯಂಡ್ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ನನ್ನ ಮುಖ ನೋಡ್ತಾ ಇರ್ಬೋದು ಎಷ್ಟು ಸಪ್ಪೆ ಆಗೋಗಿದೆ ಅಂತ. ಇವತ್ತು ಅಮಾವಾಸ್ಯೆ ಬೇರೆ, ಅದಕ್ಕೆ ನನಗೆ ಈ ಅಮಾವಾಸ್ಯೆ ಹುಣ್ಣಿಮೆಲಿ ಓಡಾಡಿದ್ರೆ ಆಗೋದೇ ಇಲ್ಲ. ಅದರಲ್ಲೂ ಬಂದಿದ್ದೀನಲ್ಲ, ಆದ್ದರಿಂದ ಸ್ವಲ್ಪ ಜಾಸ್ತಿನೇ ಟಯರ್ಡು ಮತ್ತು ಸುಸ್ತು ಫೀಲ್ ಆಗೋಯ್ತು. ಕಾರಲ್ಲಿ ಮಲ್ಕೊಳ್ಳೋಣ ಅಂದರೆ ಅಪ್ಪು ಬಿಡೋದೇ ಇಲ್ಲ. ಸುಮ್ಮನೆ ತಲೆ ಎಳೆಯೋದು, ಕಿತಾಪತಿ ಮಾಡೋದು, ಹೊಡಿಯೋದು, ಗಿಂಡೋದು ಏನಾದರೂ ಮಾಡ್ತಾನೆ ಇರ್ತಾನೆ. ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಬಿಡಲ್ಲ. ಸೊ ಇವಾಗಂತೂ ಆರಾಮಾಗಿ ಮಲ್ಕೋತೀವಿ. ಅವನೇ ನಮ್ಮ ಜೊತೆ ಮಲ್ಕೊಳ್ಳಲ್ಲ. ನಮ್ಮ ಮಮ್ಮಿ ಡ್ಯಾಡಿ ಇದ್ಬಿಟ್ರೆ ಅವರೇ ಸಾಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ವಿಡಿಯೋದಲ್ಲಿ ಅಷ್ಟೊಂದು ಏನು ಕಂಟೆಂಟ್ ಇಲ್ಲ. ಕ್ಷಮೆ ಇರಲಿ ಇವತ್ತು ಒಂದಿನ ವೀಡಿಯೋ, because ನಿಮ್ಗೆ ಅರ್ಥ ಆಗುತ್ತೆ ನನ್ನ ಪ್ರಾಬ್ಲಮ್ಸ್ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye.